ನಟ ಡಿಬಾಸ್ ದರ್ಶನ್ ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಸೇರಿ 2 ತಿಂಗಳಾಗುತ್ತಾ ಬಂತು. ಕೆಲ ದಿನಗಳ ಹಿಂದೆಯಷ್ಟೇ ನನಗೆ ವಿಷ ಕೊಡಿ, ಬದುಕಲು ಆಗುತ್ತಿಲ್ಲ ಅಂತಿದ್ದ ದಾಸ ದರ್ಶನ್ ಅವರು ಇದೀಗ ನಗುಮುಖದಿಂದ ಕಾಣಿಸಿಕೊಂಡಿದ್ದಾರೆ. ಇದೀಗ ದರ್ಶನ್ ಅವರು ಮೊದಲ ಬಾರಿ ಕಾಣಿಸಿಕೊಂಡಿದ್ದು, ದರ್ಶನ್ ಪರಿಸ್ಥಿತಿ ನೋಡಿ ಫ್ಯಾನ್ಸ್ ಹಾಗೂ ಕುಟುಂಬದವರು ಕಣ್ಣೀರು ಹಾಕುತ್ತಿದ್ದಾರೆ. ಹಾಗಾದರೆ ದರ್ಶನ್ ಹೇಗಿದ್ದಾರೆ ನೋಡೋಣ ಬನ್ನಿ. ಜೈಲು ಸೇರಿರುವ ದರ್ಶನ್ ಕುಟುಂಬದವರಿಂದಲೂ ದೂರಾಗಿದ್ದಾರೆ. ಈ ಹಿಂದೆ ಪರಪ್ಪನ ಅಗ್ರಹಾರದ ರಾಜಾತಿಥ್ಯದ ಸಲುವಾಗಿ ಜಾಮೀನು ವಜಾ ಆದ ಹಿನ್ನೆಲೆ ಜೈಲಧಿಕಾರಿಗಳು ದರ್ಶನ್ ಮೇಲೆ ತೀವ್ರ ನಿಗಾ ಇಟ್ಟಿದ್ದು, ಜೈಲಿನ ಕೊಠಡಿಯಲ್ಲಿಯೇ ವಾಕಿಂಗ್ ಮಾಡಲು ಅವಕಾಶ ಕೊಟ್ಟಿದ್ದು, ಹೊರಗಡೆ ಬಿಡುತ್ತಿಲ್ಲ. ಬಿಸಿಲು ನೋಡಿ ತಿಂಗಳಾಯಿತು ಅನ್ನೋ ದರ್ಶನ್ ಜೈಲಿನಲ್ಲಿ ನನ್ನ ಬಟ್ಟೆಗಳು ವಾಸನೆ ಬರುತ್ತಿವೆ, ನನಗೆ ಬದುಕೋಕೆ ಆಗುತ್ತಿಲ್ಲ, ಸ್ವಲ್ಪ ವಿಷ ಕೊಡಿ, ಸೂರ್ಯನ ಬಿಸಿಲೇ ಬೀಳುತ್ತಿಲ್ಲ, ಕೈಯೆಲ್ಲ ಫಂಗಲ್ಸ್ ಆಗಿದೆ ಎಂದು ನಟ ಕೋರ್ಟ್ ಜಡ್ಜ್ ಮುಂದೆ ಬೇಡಿಕೊಂಡಿದ್ದರು. ಇದೀಗ ಮತ್ತೆ ಜಡ್ಜ್ಗೆ ಮನವಿ ಕೊಟ್ಟಿದ್ದು, ನೀವೇ ಬಂದು ನನ್ನ ಪರಿಸ್ಥಿತಿ ಒಮ್ಮೆ ನೋಡಿ, ಇಲ್ಲಿ ಯಾವುದೇ ಸೌಲಭ್ಯ ಸಿಗುತ್ತಿಲ್ಲ ಅಂತ ಗೋಳಾಡಿದ್ದಾರೆ. ಇಂದು ಕೋರ್ಟ್ನಲ್ಲಿ ಜಡ್ಜ್ ದರ್ಶನ್ ಪರ ಒಲವು ತೋರಿದ್ದು ತೀರ್ಪನ್ನು ಮುಂದೂಡಿದ್ದಾರೆ. ಸದ್ಯಕ್ಕೆ ದರ್ಶನ್ ಅವರ ಮೇಲುಗೈಯಾಗಿದ್ದು, ಇನ್ನು ಕೆಲ ತಿಂಗಳಲ್ಲೇ ಜಾಮೀನು ಕೂಡ ಸಿಗುವ ನಿರೀಕ್ಷೆ ಇದೆಯಂತೆ. ಹಾಗಾಗಿ ಇಂದು ನಟ ದರ್ಶನ್ ಖುಷಿಯಿಂದ ಕಾಣಿಸಿಕೊಂಡಿದ್ದಾರೆ. ದರ್ಶನ್ ಇವತ್ತಿನ ಈ ಸ್ಥಿತಿಯನ್ನ ನೋಡಿದರೆ ನಿಜಕ್ಕೂ ಬೇಸರವಾಗುತ್ತೆ. ದರ್ಶನ್ ಅವರು ಸರಿಯಾಗಿ ಊಟ ನಿದ್ದೆ ಮಾಡದೆ 12 ಕೆಜಿ ಕಡಿಮೆ ಆಗಿದ್ದಾರೆ ಎನ್ನುವ ಸುದ್ದಿ ಕೇಳಿ ಬರುತ್ತಿದೆ. ಪರಿಸ್ಥಿತಿ ಹೀಗಿರುವಾಗ ಅವರನ್ನ ನೋಡಬೇಕು ಅಂದ್ರೆ ಸ್ಪೆಷಲ್ ಅನ್ನೋದನ್ನ ಪಕ್ಕಕ್ಕಿಟ್ಟು ಕ್ಯೂನಲ್ಲಿ ನಿಂತು ಟೋಕನ್ ಪಡೆಯಬೇಕಾದ ಪರಿಸ್ಥಿತಿ ಬಂದಿದೆ. ಇದೇ ಕಾರಣಕ್ಕೆ ವಿಜಯಲಕ್ಷ್ಮಿ ಆಗಲಿ, ಮಗ ವಿನೀಶ್ ಆಗಲಿ, ದರ್ಶನ್ ತಾಯಿ ತಮ್ಮನಾಗಲಿ ಭೇಟಿ ಮಾಡೋ ಗೋಜಿಗೆ ಹೋಗುತ್ತಿಲ್ಲ ಅನ್ನೋದು ವಿಪರ್ಯಾಸ. ದರ್ಶನ್ಗೆ ಯಾವುದೇ ಹೊಸ ಬಟ್ಟೆಗಳಿಲ್ಲ, ಡ್ರೈ ಫ್ರೂಟ್ಸ್ ಇಲ್ಲ, ಹಣ್ಣುಗಳಿಲ್ಲ, ಹಾಸಿಗೆ ದಿಂಬು ಹೊದಿಕೆಗಳಿಲ್ಲ. ಇದರಿಂದ ಮನನೊಂದಿರುವ ದರ್ಶನ್ ಸಾಕಷ್ಟು ಕುಗ್ಗಿ ಹೋಗಿದ್ದಾರೆ. ಸದ್ಯ ದರ್ಶನ್ ಜಾಮೀನು ಯಾವಾಗ ಸಿಗುತ್ತೋ ಅಂತ ಕಾಯುತ್ತಿದ್ದಾರೆ. ಆದರೆ ಕೋರ್ಟ್ ಯಾವ ತೀರ್ಪು ಕೊಡುತ್ತೋ ಕಾದು ನೋಡಬೇಕು. ನಟ ದರ್ಶನ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.